ಆತ್ಮೀಯ ಪತ್ರಿಕಾ ಸ್ನೇಹಿತ ಮಾಧ್ಯಮದ ಮಿತ್ರರೇ, ಈ ದಿನ ಸುದ್ದಿಗೋಷ್ಠಿ ಕರೆದಿರೋ ಉದ್ದೇಶ ಏನಂದರೆ, ಇತ್ತೀಚೆಗೆ ನಿನ್ನೆ ತಾನೇ ಹುಟ್ಟುಹಬ್ಬದ ಆಚರಣೆ ಮಾಡಿಕೊಂಡಿರುವಂಥ ಸುರೇಂದ್ರ ಗೌಡ ಅವರು ನಮ್ಮ ಕಾಂಗ್ರೆಸ್ ಪಕ್ಷದ ರಾಜೇಗೌಡಣ್ಣವರ ಪರವಾಗಿ ಅವರ ವಿರುದ್ಧವಾಗಿ ಮಾತಾಡಿದ್ದಾರೆ. ರಾಜೇಗೌಡಣ್ಣವರ ಕೊಡುಗೆ ಏನು ಮತ್ತು ನಮ್ಮ BJP ಪಾರ್ಟಿಗೆ shidlagattaದಲ್ಲಿ 6 ಕೋಟಿ ಕೊಟ್ಟು ಭವನ ಇದೆ, ರಾಜೇಗೌಡಣ್ಣ ಕೊಡುಗೆ ಏನಿದೆ ಅಂತ ಹೇಳ್ಬಿಟ್ಟು ಕೇಳಿದ್ದಾರೆ. ಸುರೇಂದ್ರ ಗೌಡಣ್ಣವರಿಗೆ ಒಂದು ಮಾತು ಹೇಳೋಕ್ಕೆ ನಾನು ಇಚ್ಛೆ ಪಡ್ತೀನಿ. ನಿಮ್ಮ BJP office ಏನಿದೆ, ಆ ಆಫೀಸು 6 ಕೋಟಿ ಅಲ್ಲ, 60 ಕೋಟಿ ಕೊಟ್ಟು ತಗೊಂಡಿದ್ರು ಸಹ ಅದು BJP ಪಕ್ಷದ ಹೆಸರಲ್ಲಿಲ್ಲ. ಒಂದು ವಿಷಯ ಅರ್ಥ ಮಾಡ್ಕೊಳ್ಳಿ, ಅದಿರೋದು ರಾಮಚಂದ್ರ ಗೌಡ ಅವರ ಹೆಸರಲ್ಲಿ ಇರೋದು. ನಮ್ಮದೇ ಆದಂಥ ಕಾಂಗ್ರೆಸ್ ಪಕ್ಷಕ್ಕೆ 20 ಕೋಟಿ ರೂಪಾಯಿ ಭವನ ಇದೆ. ನಮ್ಮ shidlagattaದ ಮಾಜಿ ಸಚಿವರು ಮತ್ತು ಮಾಜಿ ಶಾಸಕರಾದಂಥ ವಿ ಮುನಿಯಪ್ಪಣ್ಣವರ ನೇತೃತ್ವದಲ್ಲಿ ಅಂದು ಕಟ್ಟಿರುವಂಥ shidlagattaದಲ್ಲಿ ಕಾಂಗ್ರೆಸ್ ಭವನ ಇಡೀ ಜಿಲ್ಲೆಯಲ್ಲಿ ಎಲ್ಲಿ ಇಲ್ಲದೇ ಇರೋಂಥ ಒಂದು ಕಾಂಗ್ರೆಸ್ ಭವನ ನಮ್ಮ shidlagattaದಲ್ಲಿದೆ. 20 ಕೋಟಿ ರೂಪಾಯಿ ಭವನ ನಮ್ಮ ಕಾಂಗ್ರೆಸ್ ಪಕ್ಷಕ್ಕಿದೆ. ಹಾಗಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಬಗ್ಗೆ, ಕಾಂಗ್ರೆಸ್ ಭವನದ ಬಗ್ಗೆ ಮಾತಾಡೋಕ್ಕೆ ನಿಮ್ಗೆ ಯಾವುದೇ ಒಂದು ನೈತಿಕತೆ ಇಲ್ಲ ಅಂತ ಹೇಳ್ಬಿಟ್ಟು ಈ ಮೂಲಕ ಎಚ್ಚರಿಕೆ ಕೊಡ್ತೀನಿ. ಅದೇ ರೀತಿಯಾಗಿ ರಾಜೇಗೌಡಣ್ಣವ್ರ ಬಗ್ಗೆ ಮಾತಾಡಿದ್ರಲ್ಲ, ರಾಜೇಗೌಡಣ್ಣವರು ಅನೇಕ ಸಮಾಜ ಸೇವೆಗಳನ್ನು ಮಾಡಿಕೊಂಡು ಇವತ್ತು ಬರ್ತಾನೆ ಇದ್ದಾರೆ ನಮ್ಮ ತಾಲೂಕಲ್ಲಿ. ಅವ್ರದ್ದೇ ಆದಂಥ ಒಂದು ಕೊಡುಗೆಗಳಿದೆ. ವಿದ್ಯಾರ್ಥಿಗಳಿಗೆ UPSಗೆ ತರಬೇತಿ ನೀಡುವಂಥ ಒಂದು ಕಾರ್ಯಕ್ರಮ ನೀಡ್ತಾ ಇದ್ದಾರೆ. IAS, IPS, banking ಸೆಕ್ಟ್ರಲ್ಲಿ ಮತ್ತು PDO ಮತ್ತು ಅನೇಕ ಹುದ್ದೆಗಳು ಕ್ರಿಯೇಟ್ ಮಾಡುವಂಥ ಒಂದು UPSಗೆ ತರಬೇತಿ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಅವ್ರದ್ದೇ ಆದಂಥ ಒಂದು ನಮ್ಮ ರಾಜೇಗೌಡ ನೇತೃತ್ವದಲ್ಲಿ ಎಲ್ಲ ಯುವಕರನ್ನ ಹುರಿದುಂಬಿಸುವ ನಿಟ್ಟಿನಲ್ಲಿ ಇಡೀ ತಾಲೂಕಿನಾದ್ಯಂತ ಅನೇಕ ಕ್ರೀಡೆಗಳನ್ನ ಕ್ರೀಡಾ ಅಭಿಮಾನಿಗಳಿಗೆ ಹೆಚ್ಚು ಅನುಕೂಲ ಆಗೋ ರೀತಿಯಲ್ಲಿ ಕ್ರೀಡೆಗಳಿಗೆ ಪ್ರೋತ್ಸಾಹ ನೀಡ್ತಾರೆ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳ ಶೈಕ್ಷಣಿಕವಾಗಿ ಬೆಳೆಯಲು ಅವ್ರಿಗೆ ಏನು ಬೇಕು ಎಲ್ಲ ಸೌಕರ್ಯಗಳು ಮತ್ತು ಸಮಸ್ಯೆಗಳನ್ನ ಬಗೆಹರಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ಧರ್ಮದ ಆಧಾರದ ಮೇಲೆ ನಮ್ಮ ದೇವಸ್ಥಾನಗಳಿಗೆ ಆಗಿರ್ಬೋದು, ಯಾವುದೇ ಒಬ್ಬರು ದೇವಸ್ಥಾನಕ್ಕೆ ಹೋದಂಥ ಸಂದರ್ಭದಲ್ಲಿ ಅವ್ರ ಕೈಲಾದಷ್ಟು ಅವ್ರು ಸಹಾಯ ಮಾಡಿ ಅವ್ರ ದೇವಸ್ಥಾನಕ್ಕೆ ಸಹ ಹೆಚ್ಚು ಪ್ರೀತಿ ವಾತ್ಸಲ್ಯದಿಂದ ಅವ್ರು ನೋಡಿಕೊಂಡು ಹೆಚ್ಚು ಅನುದಾನ ಸಹ ಕೊಡ್ತಾಯಿದ್ದಾರೆ. ಅದ್ರ ಜೊತೆಗೆ ಸರ್ಕಾರದಿಂದ ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಆ ಸರ್ಕಾರ
ಒಂದು ಕಾಂಗ್ರೆಸ್ ಪಕ್ಷದಲ್ಲಿ ಇವಾಗ ಪಕ್ಷ ಕಟ್ಟಿದ್ದಾರೆ. ಅವರು ಮೂರು ಒಗ್ಗಟ್ಟಲ್ಲಿಲ್ಲ, ಇಬ್ಬರು ಒಗ್ಗಟ್ಟಲ್ಲಿಲ್ಲ. ಇವಾಗ ಮುನಿಯಪ್ಪನವರು ಒಂದೊಂದು ಕಡೆ ಮೀಟಿಂಗ್ ಮಾಡ್ತಾರೆ, ರಾಜೀವ್ ಗೌಡನ ಕಡೆ ಮೀಟಿಂಗ್ ಮಾಡ್ತಾರೆ, ಮತ್ತೆ ಪುಟ್ಟಂಜಪ್ಪನ ಕಡೆ ಮೀಟಿಂಗ್ ಮಾಡ್ತಾರೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಇವರೆಲ್ಲ ಒಂದೇ ಕಡೆ ಮಾಡ್ತಾರೆ ಅಂದ್ರೆ ನಾವು ಕೇಳ್ತೀರಿ, ಇವರೆಲ್ಲ ಒಂದೇ ಕಡೆ ಮಾಡ್ತಿದಾರಾ? ಕಾಂಗ್ರೆಸ್ ಪಕ್ಷ ಒಂಥರ ಸಮುದ್ರ ಪಕ್ಷ, ಸಮುದ್ರ ಇದ್ದಂಗೆ, ಅರ್ಥ ಆಯ್ತಾ? ಹಾಗಾಗಿ ಅವರು ಎಲ್ಲಿ ಅನುಕೂಲ ಆಗುತ್ತೆ ಅದ್ರ ಕಾರ್ಯಕ್ರಮ ಮಾಡ್ತಾರೆ. ತಪ್ಪೇನಿದೆ ಕಾರ್ಯಕ್ರಮ ಮಾಡೋದ್ರಲ್ಲಿ? ಸೇವೆ ಮಾಡೋದ್ರಲ್ಲಿ ಹಲವಾರು ಸಮಾಜ ಸೇವೆ ಮಾಡೋಕ್ಕೆ ವಿಧಾನಗಳಿದೆ. ಒಬ್ಬೊಬ್ರು ಒಂದೊಂದು ಥರ ಸಮಾಜ ಸೇವೆ ಮಾಡ್ತಾರೆ. ಬಟ್ ಪಕ್ಷ ಅಂತ ಬಂದಾಗ, ಪಕ್ಷದ ಕೆಲಸ ಅಂತ ಬಂದಾಗ, ಪಕ್ಷದ ಎಲೆಕ್ಷನ್ ಅಂತ ಬಂದಾಗ ಎಲ್ಲರೂ ಒಟ್ಟಿಗೆ ಕೆಲಸ ಮಾಡಿದಂಥ ನಿದರ್ಶನ ಇದೆ.
ಎಲ್ಲರೂ
ಮೊನ್ನೆ ಹೋದ ಸಾರಿ MP election ನೀವೆಲ್ಲರೂ ನೋಡಿದ್ದೀರಾ. ಮತ್ತೆ ಅದ್ರ ಬಗ್ಗೆ ನಾವು ಕೇಳುವಂಥ ಅವಶ್ಯಕತೆ ಇಲ್ಲ ಅನ್ಸುತ್ತೆ ನಿಮಗೆ.
ಕಾಂಗ್ರೆಸ್ ಪಕ್ಷ ಮೊಳಕೆ
ಮುನಿಯಪ್ಪನವರು ಕಟ್ಟಿರುವಂಥ ಮನೆ ಅಂದರೆ ಇದು ಕಾಂಗ್ರೆಸ್ ಮನೆ. ಮುನಿಯಪ್ಪನವರು ಕಾಂಗ್ರೆಸ್ಸೇ, ರಾಜಗೌಡಣ್ಣವರು ಕಾಂಗ್ರೆಸ್ಸೇ, ಪುಟ್ಟಂಜನಪ್ಪನವರು ಈಗ ಕಾಂಗ್ರೆಸ್ ಬಂದಿದ್ದಾರೆ. ಸೊ ಹಾಗಾಗಿ ಇದೆಲ್ಲ ಒಟ್ಟಿಗೆ ಸೇರಿಬಿಟ್ಟು ಕಾಂಗ್ರೆಸ್ ಪಕ್ಷವನ್ನು ಕಟ್ಟುವಂಥ ಕೆಲಸ ಮಾಡ್ತಾರೆ. ಆ ಜೊತೆಗೆ ಇನ್ನೊಂದು ಮಾತು ಹೇಳಿದೆ, ಬೇರೆ ಸಮೇತ ಕಿತ್ತಾಕ್ತೀರಿ ಅಂತ ಹೇಳಿದಲ್ಲ, ಕಿತ್ತೋದಕ್ಕೆ ನಮ್ಮ ಒಂದು ಕಾಂಗ್ರೆಸ್ ಪಕ್ಷ ಬೀಜನೂ ಅಲ್ಲ, ಮೊಳಕೆನೂ ಅಲ್ಲ, ಇದೊಂದು ಹೆಮ್ಮರವಾಗಿ ಬೆಳೆದಿರೋಂಥ ಒಂದು ಪಕ್ಷ.
ಪಕ್ಷ
ಸೊ ಹಾಗಾಗಿ ಈ ಒಂದು ಹೆಮ್ಮರವಾದ ಮರವನ್ನು ಕೀಳೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಅಂತಬಿಟ್ಟು ಇನ್ನೂ ಒಂದ್ಸಾರಿ ಹೇಳ್ತೀನಿ. ಇದೆಲ್ಲ BJP ಕಾರ್ಯಕರ್ತರು ಸಹ ಅನ್ವಯಿಸ್ತದೆ ಅಂತ ಹೇಳ್ತೀನಿ. ಅದೇ ರೀತಿ ಇವತ್ತು ಅವರು ಇತ್ತೀಚೆಗೆ ಕಾರ್ಯಕ್ರಮ ನೋಡಿದಾಗ ನೀವು ಬಹುಶಃ ನೋಡ್ತಾ ಇರ್ಬೋದು, 15,000 ಓಟ್ ತಗೊಂಡಿದ್ದಾರೆ ಹೋದ ಚುನಾವಣೆಯಲ್ಲಿ.
ಡೆಪಾಸಿಟ್
ಸೊ 15,000 ಬಂದಿಂದ ಸಹ ನಮ್ಮ ಮಾಜಿ ಶಾಸಕಂತ ರಾಜಣ್ಣವರಿದೆ, ರಾಜಣ್ಣವ್ರದ್ದು ಒಂದು ವೋಟರ್ಸು 90% ಇದ್ದಾರೆ. ರಾಜಣ್ಣವ್ರು ಬಿಟ್ಟು ನೀವು ಏನು ಎಲೆಕ್ಷನ್ ಮಾಡಿದ್ರೆ ನೀವು ಬರೀ 2,000 3,000 ರೂಪಾಯಿಗೆ ಇವರು ಎತ್ತಲ್ಲ ಅಂತಬಿಟ್ಟು ಈ ಮೂಲಕ ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ. ರಾಜಣ್ಣವ್ರ ಕೊಡುಗೆನೂ ಜಾಸ್ತಿ ಇರೋದು ಅಲ್ಲಿ.
ಸರ್
ರಾಜಣ್ಣವ್ರ ಹೊರಗಡೆ ಬಂದರೆ BJP ಬರೀ 2,000 3,000 ಅಷ್ಟೇ ಓಟ್ ಇರೋದಿಲ್ಲ. ಇದು ನಮ್ಮ shidlagatta ತಾಲೂಕು ತುಂಬ ಬುದ್ಧಿವಂತರು, ತುಂಬ ಏನು ವಿಚಾರವಂತರು. ಹಾಗಾಗಿ BJP ಪಕ್ಷವನ್ನ ಇಲ್ಲಿ ಬೆಳೆಸೋದಕ್ಕೆ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅಂತ ಬಿಟ್ಟು ಈ ಮೂಲಕ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಶಿಡ್ಲಘಟ್ಟ ಕಾಂಗ್ರೆಸ್ದಲ್ಲಿ ಶಿಡ್ಲಘಟ್ಟದ ನಾಯಕರೇ ಇಲ್ವಾ ಅಂತ ಅವರ ಆರೋಪ ಇದೆ ಸರ್.
ಸಮಯ ಶಿಡ್ಲಘಟ್ಟ
ಅಲ್ಲ, ಹಂಗಲ್ಲ ಹಂಗಲ್ಲ, ಇವಾಗ ಅದು ಬೇರೆ ಬೇರೆ ಕಡೆಯಿಂದ ಸ್ಥಳೀಯರಿಗೆ ಇಲ್ಲಿ ಜಾಗ ಇಲ್ವಾ, ಅವ್ರನ್ನ ಯಾಕೆ ಪ್ರೋತ್ಸಾಹ ಮಾಡಬಾರ್ದು ಅಂತ.
ಸ್ಥಳೀಯರಿಗೆ ಪ್ರೋತ್ಸಾಹ ಕೊಡ್ತಾ ಇಲ್ಲ ಅಂತ ಕೇಳ್ತಿರಲ್ಲ, ನಿಮ್ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಸುರೇಂದ್ರಣ್ಣ, ನೀವು ಸ್ಥಳೀಯರಲ್ಲೇ, ನೀವು ಯಾಕೆ BJP ticket ತಗೊಂಡ್ಬರ್ಲಿಲ್ಲ? ನೀವು ಯಾಕೆ MLAಗೆ ಸ್ಪರ್ಧೆ ಮಾಡಲಿಲ್ಲ? ಆ ಒಂದು ಕೇಳೋಕೆ ನಿಮ್ಗೆ ಅರ್ಹತೆ ಇದೆಯಾ? ನಿಮ್ಮ BJP ಪಕ್ಷದಲ್ಲಿರೋರು ಸ್ಥಳೀಯರಾ? ಎಲ್ಲಿಂದ ಸೀಕಲ್ಲಿಂದ ಇಲ್ಲಿ ಬಂದಿಲ್ವಾ? ಇಲ್ಲಿ ಬಂದು ಸ್ಪರ್ಧೆ ಮಾಡಿಲ್ವಾ? ಆ ನಿಮ್ಮ ಪೌರುಷ ಎಲ್ಲಿ ಹೋಗಿತ್ತು? ನಮ್ಮ ಮಾತ್ರ ಸ್ಥಳೀಯರು ಅಂತ ಕೇಳ್ತಿರಲ್ಲ, ನೀವು ಸ್ಥಳೀಯರಲ್ವಾ? ಹಾಗಾದ್ರೆ ನೀವೆಲ್ಲ ಬೇರೆ ಕಡೆಯಿಂದ ಬಂದೀರಾ ಅಂತ ಈ ಮೂಲಕ ಹೇಳಕ್ಕೆ ಇಚ್ಛೆ ಪಡ್ತೀನಿ ಅವರು.